ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹದಿನಾಲ್ಕನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಗುಜರಾತ್ ಟೈಟಾನ್ಸ್ ತಂಡಗಳು ಏಪ್ರಿಲ್ ಎರಡರಂದು ಸೆಣಸಾಡಲಿವೆ. ಈ ಪಂದ್ಯವು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯಲಿದ್ದು, ಇದು ಆರ್ಸಿಬಿ ತಂಡಕ್ಕೆ ಮೊದಲ ತವರಿನ ಪಂದ್ಯವಾಗಿದೆ. ಈಗಾಗಲೇ ಆರ್ಸಿಬಿ ಎರಡು ಪಂದ್ಯ ಗೆದ್ದು ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇದರ ನಡುವೆ ಆರ್ಸಿಬಿ ತಂಡಕ್ಕೆ ಹೊಸಬರೊಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಇವರು ಅಂತಿಂತ ವ್ಯಕ್ತಿಯಲ್ಲ, ಇವರು ತಂಡಕ್ಕೆ ಕರೆತಂದಿದ್ದೇ ದಿನೇಶ್ ಕಾರ್ತಿಕ್. ಹೌದು, ಇವರು ಬಂದಾಗಿನಿಂದ ಆರ್ಸಿಬಿ ತಂಡದಲ್ಲಿ ಇವರದ್ದೇ ಫುಲ್ ಹವಾ ಸೃಷ್ಟಿಯಾಗಿದೆ. ಅವರ ಹೆಸರು ಸೋಮು ಅಂಕಲ್ ಅಂತ. ಯಾರಿದು ಸೋಮು ಅಂಕಲ್? ಏನಿದು ಹೊಸ ಅಧ್ಯಾಯ? ಹೌದು, ಈಗಾಗಲೇ ಡ್ಯಾನಿ ಸೇಠ್ ಆರ್ಸಿಬಿಯಲ್ಲಿ ಮಿಸ್ಟರ್ ನಾಕ್ಸ್ ಆಗಿ ಕಳೆದ ಕೆಲ ವರ್ಷಗಳಿಂದ ಮಿಂಚುತ್ತಿದ್ದಾರೆ. ಮಿಸ್ಟರ್ ನಾಕ್ಸ್ ಇನ್ಸೈಡರ್ ಶೋ ಮೂಲಕ ಅಭಿಮಾನಿಗಳನ್ನ ರಂಜಿಸ್ತಿರ್ತಾರೆ. ಇದರ ನಡುವೆ ಆರ್ಸಿಬಿ ಈ ಬಾರಿ ಕನ್ನಡದಲ್ಲೂ ತನ್ನ ಸಾಮಾಜಿಕ ಮಾಧ್ಯಮವನ್ನ ಆರಂಭಿಸಿದ್ದು, ಅದಕ್ಕಾಗಿ ಸೋಮು ಅಂಕಲ್ ಅವರನ್ನ ಪರಿಚಯಿಸಿದೆ. ಇವರು ಮತ್ಯಾರು ಅಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕ ಕನ್ನಡಿಗರನ್ನ ರಂಜಿಸ್ತಿರುವ ನಾನು ನಂದಿನಿ ಖ್ಯಾತಿಯ ವಿಕಿಪೀಡಿಯಾ ವಿಕಾಸ್. ಸೋಷಿಯಲ್ ಮೀಡಿಯಾದಲ್ಲಿ ವಿಕಿಪೀಡಿಯಾ ಅಂತಾನೆ ಫೇಮಸ್ ಆಗಿರುವ ವಿಕಾಸ್ ಈಗ ಆರ್ಸಿಬಿ ಸೇರಿದ್ದಾರೆ. ಇವರ ಇಂಟ್ರೊಡಕ್ಷನ್ಗಾಗಿ ಆರ್ಸಿಬಿ ಸ್ಪೆಷಲ್ ವಿಡಿಯೋ ರಿಲೀಸ್ ಮಾಡಿದ್ದು, ಇದರಲ್ಲಿ ಸೋಮು ಅಂಕಲ್ ಯಾರು, ಆರ್ಸಿಬಿಗೆ ಹೇಗ್ ಬಂದ್ರು, ಇದು ಯಾವ ಹೊಸ ಅಧ್ಯಾಯ ಕಣ್ರಿ, ಸಮಾಚಾರ ಸೋಮುಚಾರ ಮುಂದುವರಿಯುತ್ತೆ ಅಂತ ಬರೆದಿದೆ. ಸದ್ಯ ವಿಡಿಯೋ ಸಖತ್ ವೈರಲ್ ಆಗಿದ್ದು, ಅಭಿಮಾನಿಗಳಿಗೆ ಇನ್ಮುಂದೆ ಮೈದಾನದಲ್ಲಿ ಆರ್ಸಿಬಿ ತಂಡದವರು ರಂಜಿಸಿ ಕಿಕ್ ನೀಡಿದ್ರೆ ಸಾಮಾಜಿಕ ಮಾಧ್ಯಮದಲ್ಲಿ ಮಿಸ್ಟರ್ ನಾಕ್ಸ್ ಮತ್ತು ಸೋಮು ಅಂಕಲ್ ರಂಜಿಸಲಿದ್ದಾರೆ. ಸೋಮು ಅಂಕಲ್ ಆರ್ಸಿಬಿ ಸೇರಲು ದಿನೇಶ್ ಕಾರ್ತಿಕ್ ಅವರೇ ಸ್ವತಃ ಸಹಾಯ ಮಾಡಿದ್ದಾರೆ. ವಿಡಿಯೋದಲ್ಲಿ ಸೋಮು ಅಂಕಲ್ ಸ್ಟೇಡಿಯಂನಲ್ಲಿ ನಿಂತು ತಂಡವನ್ನ ಹುರಿದುಂಬಿಸ್ತಿರ್ತಾರೆ. ಆಗ ಭದ್ರತಾ ಸಿಬ್ಬಂದಿ ಈ ಅಂಕಲ್ ಆರ್ಸಿಬಿ ತಂಡಕ್ಕೆ ಹೇಗ್ ಬಂದ್ರು ಅಂತ ಕೇಳ್ತಾರೆ. ಆಗ ಅಂಕಲ್ ಜೊತೆಗೆ ಆರ್ಸಿಬಿ ಮೀಟಿಂಗ್ ನಡೀತಿರುವ ಸನ್ನಿವೇಶ ಇದೆ. ಮೀಟಿಂಗ್ ನಲ್ಲಿ ಸೋಮು ಅಂಕಲ್ಗೆ ಆರ್ಸಿಬಿ ಕುರಿತು ಅನೇಕ ಪ್ರಶ್ನೆ ಕೇಳ್ತಾರೆ. ಅದಕ್ಕೆಲ್ಲ ಸೋಮು ಅಂಕಲ್ ಫಟಾಫಟ್ ಅಂತ ಉತ್ತರ ಕೊಡ್ತಾರೆ. ತಕ್ಷಣ ಅವರು ಆರ್ಸಿಬಿಗೆ ಸೇರ್ತಾರೆ. ಅದರ ಹಿಂದೆ ಸೋಮು ಅಂಕಲ್ಗೆ ಸಹಾಯ ಮಾಡಿದ್ದು ಮಾತ್ರ ದಿನೇಶ್ ಕಾರ್ತಿಕ್. ಬಳಿಕ ಡಿಕೆ ಸೋಮು ಅಂಕಲ್ಗೆ ಶುಭಾಶಯ ಕೋರಿ ತಂಡಕ್ಕೆ ಸ್ವಾಗತಿಸ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.